ಗೆಳೆಯರೇ, ಡೆಂಗ್ಯೂ ಒಂತರಹದ ವೈರಲ್ ಇನ್ಫೆಕ್ಷನ್ ಆಗಿದೆ. ಇದು ಸೊಳ್ಳೆಗಳಿಂದ ಹರಡುತ್ತದೆ. ಸಾಧಾರಣ ಡೆಂಗ್ಯೂ ಜ್ವರದಲ್ಲಿ ವ್ಯಕ್ತಿಗೆ ಕೆಲವು ಮೈಲ್ಡ್ ಸಿಂಪ್ಟಮ್ಸ್ ನೋಡಲಾಗುತ್ತದೆ. ಅಂದರೆ ಚಳಿಯ ಜೊತೆಗೆ ಹೆಚ್ಚು ಜ್ವರ ಬರುವುದು, ಮತ್ತೆ ತಲೆ, ಮೊಣಕಾಲು, ಜಾಯಿಂಟ್ಸ್ಗಳಲ್ಲಿ ನೋವಾಗುವುದು, ಕಣ್ಣಿನ ಹಿಂದಿನ ಭಾಗದಲ್ಲಿ ನೋವಾಗುವುದು, ಮತ್ತೆ ಕಣ್ಣುಗಳನ್ನು ಉಜ್ಜಿಕೊಳ್ಳುವುದರಿಂದ ನೋವು ಇನ್ನೂ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಅತ್ಯಧಿಕವಾಗಿ ಅಶಕ್ತಿತನ ಆಗುವುದು, ಮತ್ತೆ ಹಸಿವು ಆಗದೇ ಇರುವುದು, ಮತ್ತೆ ವಾಂತಿ ಆಗುವುದು, ಜೊತೆಗೆ ಬಾಯಿಯು ತನ್ನ ಸ್ವಾದವನ್ನು ಕಳೆದುಕೊಳ್ಳುವುದು, ಅಂದರೆ ಏನೇ ತಿಂದರೂ ರುಚಿ ಹತ್ತದೇ ಇರುವುದು, ಮತ್ತೆ ಗಂಟಲಲ್ಲಿ ಸಣ್ಣಗೆ ನೋವು ಆಗುವುದು, ಶರೀರದ ಮೇಲೆ ರ್ಯಾಷಸ್ ಆಗುವುದು. ಸಾಧಾರಣವಾಗಿ ಡೆಂಗ್ಯೂ ಜ್ವರ 1 ವಾರದಿಂದ 2 ವಾರದಲ್ಲಿ ಹೋಗುತ್ತದೆ. ಹೊರಟು ಹೋದ ನಂತರ ಕೆಲವು ವಾರಗಳ ತನಕ ಅಶಕ್ತತೆ ಕಾಡುತ್ತದೆ. ಹೌದು, ಇದರಲ್ಲಿ ಮುಖ್ಯವಾಗಿದೆ, ನಿಮಗೇನಾದರೂ ಡೆಂಗ್ಯೂ ಲಕ್ಷಣಗಳು ಕಂಡು ಬಂದರೆ ಎಚ್ಚೆತ್ತುಕೊಳ್ಳಿ, ಮತ್ತೆ ಡಾಕ್ಟರ್ಗೆ ಹೋಗಿ ಭೇಟಿ ನೀಡಿ ಚಿಕಿತ್ಸೆ ಪಡೆದುಕೊಳ್ಳಿ. ಮತ್ತೆ ಈಗ ಮಳೆಗಾಲ ಶುರುವಾಗಿದೆ, ಅದಕ್ಕಾಗಿ ನೀವು ಎಚ್ಚರದಿಂದಿರಿ. ಜೊತೆಗೆ ಕ್ರಮಗಳನ್ನು. ಸೊ ಗೆಳೆಯರೇ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಜೊತೆಗೆ ಫಾಲೋ, ಸಬ್ಸ್ಕ್ರೈಬ್ ಮಾಡಿ.